ಆ ಫಲ ನಮಗೆ ದೊರೆಯುವುದು. ಇದನ್ನು ಯಾಕೆ ನಾನು ಹೇಳಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಊರಿನ ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಧನ್ಯಶ್ರೀ ಅವರು PhD ಪದವಿಯನ್ನು ಪಡೆದಿದ್ದಾರೆ ಹಾಗೂ ನಮ್ಮಂತ ಒಂದು ಹಳ್ಳಿಯ ಮಗಳಾಗಿ ನಮಗೆಲ್ಲರಿಗೂ ಇದು ಹೆಮ್ಮೆಯ ವಿಷಯ. PhD ಅಂತ ಹೇಳುವಾಗ ಅದು ಸುಲಭದ ವಿಷಯ ಅಲ್ಲ. ಇದಕ್ಕೆ ತುಂಬಾ ಸಮಯ ಕೊಡಬೇಕು, ತಾಳ್ಮೆ ಬೇಕು, ಏಕಾಗ್ರತೆ ಬೇಕು. ಅಂದ್ರೆ ಧನ್ಯಶ್ರೀ ಅವರು 6 ವರ್ಷಗಳ ಕಾಲ ಈ PhD ಮುಗಿಸ್ಲಿಕ್ಕೆ ತೆಗೆದುಕೊಂಡಿದ್ದಾರೆ. ನೀವು ಯೋಚಿಸಬಹುದು, 6 ವರ್ಷ ಎಂತದ್ದು ಅಂತೇಳಿ. ಇದು ಸ್ವಲ್ಪ ಪುಸ್ತಕದಲ್ಲಿ ಬರೆಯುವುದು ಕೊಡುವುದಲ್ಲ. ನಾವು ಯಾವ ವಿಷಯವನ್ನು ನಾವು ಸೆಲೆಕ್ಟ್ ಮಾಡ್ತೇವೆ, ಆ ವಿಷಯಗಳ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಸುರುವು ದೊರಕಬೇಕು. ಆ ಮಾಹಿತಿ ದೊರಕಿದ ನಂತರ ಅದನ್ನು ಚಾಪ್ಟರ್ಗಳನ್ನಾಗಿ ನಾವು ಆದ ನಂತರ ಅದಕ್ಕೆ ಏನೆಲ್ಲ ಬೇಕು, ಆ ಎಲ್ಲ ಮೆಟೀರಿಯಲ್ ವಿಷಯಗಳನ್ನು ನಾವು ಒಟ್ಟು ಮಾಡಬೇಕು. ಒಂದು 5 ನಿಮಿಷ, ಅರ್ಧ ಗಂಟೆ ಕುತ್ಕೊಂಡು ಅದರ ಬಗ್ಗೆ ಯೋಚಿಸಿದ್ರೆ ಎಂಥದ್ದು ಸಿಗುವುದಿಲ್ಲ. ಒಂದು ಸಂಜೆ ನಾವು ಕುತ್ಕೊಂಡ್ರೆ ಕೆಲವು ಎಷ್ಟೋ ದಿನಗಳ ಕಾಲ ನಿದ್ದೆಗೆಡದೆ ರಾತ್ರಿ 3 ಗಂಟೆ, 4 ಗಂಟೆ ಆಗುವವರೆಗೆ ಆ ಇಡೀ ಒಂದು ಮೆಟೀರಿಯಲ್ನ ವಿಷಯ ಸಿಗುವವರೆಗೆ ಎಷ್ಟು ಪುಸ್ತಕಗಳಲ್ಲಿ ಉಂಟು ಅದಷ್ಟನ್ನು ಹುಡುಕಿ ಅದನ್ನು ಬರೆಯಬೇಕು.
ಮಹಿಳೆ ಮತ್ತು ಪುರುಷ ಒಂದು ಸಮಾಜದ, ಒಂದು ವ್ಯವಸ್ಥೆಯ ಎರಡು ಕಣ್ಣುಗಳಿದ್ದ ಹಾಗೆ. ಹಾಗಾಗಿ ಆ ಸಾಲಿನಲ್ಲಿ ಧನ್ಯಶ್ರೀಯವರು ಮುಂದುವರಿತಾ ಇದ್ದಾರೆ. ಅವರು ಈ ಕುಕ್ಕೆಟ್ಟೆ ಸಾಮಾನ್ಯ ಈ ಹಳ್ಳಿಯಲ್ಲಿ ಜನಿಸಿ, ಮಾತನಾಡಿದವರು ಹೇಳಿದರು, ಗಣಿತ ಎಂದರೆ ಕಬ್ಬಿಣದ ಕಡಲೆ ಎಂಬುದಾಗಿ. ಅದು ಸತ್ಯವಾದಂತಹ ಮಾತು. ಆ ಗಣಿತ ಶಾಸ್ತ್ರದಲ್ಲಿ, ಅದು ಕೂಡ ಗ್ರಾಫ್ ವಿಷಯದಲ್ಲಿ, ಅಂದರೆ ಬಹುಶಃ ನಕ್ಷ, ರೇಖಾ ನಕ್ಷೆ ಅಂತ ಹೇಳ್ಬೋದೇನೋ ಗ್ರಾಫ್ಸ್ ಅನ್ನೋದಕ್ಕೆ, ಆ ಒಂದು ವಿಷಯದಲ್ಲಿ ಅವರು ಡಾಕ್ಟರೇಟ್ ಅನ್ನು ಪಡೆದಿರುವಂತಹದ್ದು ಅಸಾಮಾನ್ಯವಾದಂತಹ ಸಾಧನೆ. ಅವರ ಸಾಧನೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ತಿಳಿದ ಹಾಗೆ ಧನ್ಯಶ್ರೀ ಅವರು ಆರಂಭಿಕ ಶಿಕ್ಷಣವನ್ನ ಇಲ್ಲೇ ಸನಿಹದ ದಾಮಸಕಟ್ಟೆ ಪಾಂಪೆ ಹಿರಿಯ ಪ್ರಾಥಮಿಕ, ಆ ಬಳಿಕ ಗಣಿತಶಾಸ್ತ್ರದಲ್ಲಿ ಸ್ನಾತಕ ಪದವಿಯನ್ನ ಉಡುಪಿ ಅಜ್ಜರಕಾಡು ಡಾಕ್ಟರ್ ಜಿ ಶಂಕರ್ ಮಹಿಳಾ ಸರ್ಕಾರಿ ಪದವಿ ಕಾಲೇಜಿನಲ್ಲಿ, ಸ್ನಾತಕೋತ್ತರ ಕೇಂದ್ರವೂ ಆಗಿದೆ ಈಗ, ಆ ಕಾಲೇಜಿನಲ್ಲಿ ಪೂರೈಸಿ
ಅಧ್ಯಯನ ಮಾಡಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಿ. ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಮೂಡುಬಿದ್ರೆ, ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದಿರಿ. ಮುಂದೆ ಕೊಪ್ಪಳ ಜಿಲ್ಲೆ ಗಿಣಿಗೆರೆಯ ಉದ್ಯಮಿ ಸುಬ್ರಹ್ಮಣ್ಯ BS ಇವರೊಂದಿಗೆ ವಿವಾಹವಾಗಿ ಗಿಣಿಗೆರೆಯಲ್ಲಿ ಗೃಹಿಣಿಯಾಗಿ ನೆಲೆಯಾದಿರಿ. ಕೆಲಕಾಲ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ PU ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದಿರಿ. ಮುದ್ದಾದ ಮಗಳು ಸಾಧನಾಳ ಲಾಲನೆ ಪಾಲನೆಯಲ್ಲಿ ತಾಯ್ತನವನ್ನು ಸಂಭ್ರಮಿಸಿದಿರಿ.
ಉದ್ಯೋಗ ಪರ್ವ ಮತ್ತು ಸಾಂಸಾರಿಕ ಕೆಲಸ ಕಾರ್ಯಗಳ ನಡುವೆಯೂ ನಿಮ್ಮ ಅಧ್ಯಯನ ನಿರಂತರವಾಗಿ ನಡೆಯುತ್ತಿತ್ತು. ಬೆಂಗಳೂರಿನ ಅಮೃತ ವಿಶ್ವವಿದ್ಯಾಪೀಠಂನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ.ಎನ್. ಮೀರಾ ಇವರ ಮಾರ್ಗದರ್ಶನದಲ್ಲಿ ಗಣಿತದ ಗ್ರಾಫ್ ಸಿದ್ಧಾಂತ ಕ್ಷೇತ್ರದಲ್ಲಿ radio path colouring of graph ವಿಷಯದಲ್ಲಿ ಸಂಶೋಧನಾ ಕಾರ್ಯ ನಡೆಸಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರಿ. ಸಂಶೋಧನಾ ಸಮ್ಮೇಳನಗಳಲ್ಲಿ ನಿಮ್ಮ ನಾಲ್ಕು ಸಂಶೋಧನಾ ಲೇಖನ ಮಂಡಿಸಲ್ಪಟ್ಟರೆ, ನಾಲ್ಕು ಸಂಶೋಧನಾ ಲೇಖನಗಳು ಅಂತಾರಾಷ್ಟ್ರೀಯ ನಿಯತಕಾಲಿಕಗಳಲ್ಲಿ ಪ್ರಕಟಿಸಲ್ಪಟ್ಟಿವೆ.
ಒಂದು ಕತೆ ನೆನಪಾಗ್ತಾ ಉಂಟು. ಭದ್ರಗಿರಿ ಅಚ್ಯುತದಾಸರು ಹರಿಕತೆ ಮಾಡುವಾಗ ಒಂದು ಹೇಳ್ತಾ ಇದ್ರು, ಒಬ್ಬ ಕಮ್ಮಾರ, ಒಂದೂರಲ್ಲಿ ಒಬ್ಬ ಕಮ್ಮಾರ ಮತ್ತೆ ಒಬ್ಬ ಅಕ್ಕಸಾಲಿಗ ಇಬ್ರು ವರ್ಕ್ ಮಾಡ್ತಾ ಇದ್ರಂತೆ ಆಪೋಸಿಟ್ ಆಗಿ. ಈ ಕಡೆ ಕಮ್ಮಾರ ಕಬ್ಬಿಣ ತಗೊಂಡು ಕುಟ್ಟುವಾಗ, ಆಚೆಯಿಂದ ಅವನು ಚಿನ್ನದ ಕೆಲಸ ಮಾಡ್ತಾ ಇದ್ದಂತೆ. ಅವನು ಚಿನ್ನದ ಕೆಲಸ ಮಾಡುವಾಗ ಒಂದು ಚಿನ್ನದ ಸಣ್ಣ ತುಂಡು ಬಂದು ಈಚೆ ಬಂದು ಬೀಳ್ತಂತೆ ಕಮ್ಮಾರನ ಕಬ್ಬಿಣದ ಹತ್ರ. ಆಗ ಅವರಿಬ್ಬರ ಮಧ್ಯೆ ಮಾತುಕತೆ ಸ್ಟಾರ್ಟ್ ಆಗ್ತದಂತೆ, ಕಬ್ಬಿಣ ಮತ್ತೆ ಚಿನ್ನದ ಮಧ್ಯೆ. ಚಿನ್ನ ಹೇಳ್ತದಂತೆ, "ನೋಡು, ನೀ ಎಷ್ಟು ಒಳ್ಳೆ ಇದ್ದಿ, ನಾನು ನೋಡು ದಿನಾ ಪೆಟ್ಟು ತಿನ್ಬೇಕು, ತಿನ್ಬೇಕು, ತಿನ್ಬೇಕು ಅಂತ. ಮತ್ತೆ ಪೆಟ್ಟು ತಿಂದು ತಿಂದು ನನಗೆ ಹೀಗೆ ಆಗ್ತಾ ಉಂಟು" ಅಂತ. ಆಗ ಕಬ್ಬಿಣ ಹೇಳ್ತದಂತೆ, "ನಿಂಗೆ ಆದ್ರೆ ಪರವಾಗಿಲ್ಲ, ನನ್ಗೆ ನೋಡು, ನಮ್ಮವರೇ ನಮ್ಗೆ ಹೊಡಿತಾ ಇದ್ದಾರೆ. ಸೊ ಇಲ್ಲಿ ಹೇಗಾಗ್ತಾ ಉಂಟಂದ್ರೆ ನಮ್ಮವರೇ ನಮ್ಗೆ ಹೊಡೆದು ಹೊಡೆದು ಪೆಟ್ಟು ತಿನ್ಬೇಕು ನಾನು ದಿನ ಅಂತ ಕಬ್ಬಿಣ ಹೇಳ್ತದಂತೆ. ಹಾಗಾಗಿ ನಮ್ಮೂರ್ನವರೇ ನನ್ನನ್ನು ಗುರುತಿಸಿ ಇಲ್ಲಿ ತಂದು ಇಷ್ಟು ದೊಡ್ಡ ಸನ್ಮಾನ ಮಾಡುವಾಗ ನಂಗೆ ಎಷ್ಟು ಖುಷಿ ಆಗ್ತಾ ಉಂಟಂತಂದ್ರೆ ಹೇಳಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇದಕ್ಕೆಲ್ಲ ಸ್ಫೂರ್ತಿ ಅಂತ ಹೇಳಿದ್ರೆ, ನಾನು ಅದೇ ಪೀಡಕ್ಕನಿಗೆ ಸನ್ಮಾನ ಮಾಡುವಾಗ ಬಂದು ಅಲ್ಲಿ ಎಲ್ಲಿಯೋ ಕೂತಿದ್ದೆ. ಆಗ ಅವ್ರು ಹೇಳ್ತಿದ್ರು, ಅವ್ರು ಈ ದೊಡ್ಡ ಬುಕ್ ತಗೊಂಡು ಬಂದು ಹೇಳ್ತಿದ್ರು, ಇಷ್ಟು ದೊಡ್ಡ ಬುಕ್ ಬರಿಬೇಕು, ಹೀಗೆ ಡಾಕ್ಟರೇಟ್ ಆಗ್ಬೇಕು. ಎಂತ ಇದು ಡಾಕ್ಟರೇಟ್ ಎಂತ ಅಂತ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಅವರಿಗೆ ಸನ್ಮಾನ ಮಾಡ್ತಾ ಹೇಳ್ತಾ ಇದ್ರು, ಇಲ್ಲಿ ಈ ಊರಲ್ಲಿ, ಈ ಗ್ರಾಮದಲ್ಲಿ ಪ್ರಥಮ ಬಾರಿ ಒಬ್ಬ ಮಹಿಳೆ ಮಾಡ್ತಾ ಇದ್ದಾರೆ, ಡಾಕ್ಟರೇಟ್ ಆಗಿದ್ದಾರೆ ಅಂತ. ಓ ಹೌದಲ್ಲ, ಯಾಕೆ ಇದು ನಾವು ಮಾಡಬಾರ್ದು, ಯಾಕೆ ನಾವು ಸಹ ಹೀಗೆ ಒಂದು ಸನ್ಮಾನ ತಗೊಳ್ಬಾರ್ದು ಅಂತ ಅನಿಸ್ತಾ ಇತ್ತು. ಬಟ್ ಯಾವಾಗ ರಿಜಿಸ್ಟ್ರೇಷನ್ ಆಯ್ತು, 2016ರಲ್ಲಿ ನನ್ನ MSc ಆಯ್ತು, 2017ರಲ್ಲಿ ರಿಜಿಸ್ಟ್ರೇಷನ್ ಆಯ್ತು. ಆಗ ಎಣಿಸ್ತಿದ್ದೆ, ಮತ್ತೆ ಮದುವೆ ಸಹ ಫಿಕ್ಸ್ ಆಯ್ತು. ಇನ್ನು ನಾನು ಡಾಕ್ಟರೇಟ್ ಮಾಡಿದ್ದೆ ಸರ್, ಹೇಗೆ ಹುಡುಕ್ತಾರೆ ಅಂತ. ಆದ್ರೂ ಇಲ್ಲಿ ಯಕ್ಷಗಾನ ಬಯಲಾಟ ಸಮಿತಿಯವರು ನನ್ನ ಹುಡ್ಕೊಂಡು ಬಂದು ಹುಟ್ಟೂರ ಸನ್ಮಾನ ಅಂತೆಲ್ಲ ಮಾಡ್ತಿದ್ದಾರೆ. ನಂಗೆ ಇಷ್ಟು ಧನ್ಯವಾದ ಹೇಳಿದ್ರು ಸಾಕಾಗುದಿಲ್ಲ ಇದು.
ಮಂಗಳಕ್ಕೆ ಹೋಗಿ ಬಂದಿದ್ದೇವೆ, ಅಂಗಳಕ್ಕೆ ಹೋಗುವುದಿಲ್ಲ. ನಮ್ಮ ಮನೆಯ ಮಾವಿನ ಮರದ ನೆರಳು ಅವರ ಮನೆಗೆ ಬೀಳ್ತದೆ, ಅದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚು. ಅವರ ಮನೆಯ ಮಲ್ಲಿಗೆಯ ಪರಿಮಳ ನಮ್ಮ ಮೂಗಿಗೆ ಬರುತ್ತೆ, ಅದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚು. ಅಂತಹ ಒಂದು ಕಾಲ. ಯಾಕಂದ್ರೆ ಇವತ್ತು ನಮ್ಗೆ ಯಾವುದಕ್ಕೂ ಕೊರತೆ ಇಲ್ಲ ಸ್ನೇಹಿತರೆ. ಕೊರತೆ ಅಂತ ಒಂದಿದ್ರೆ ಅದು ಪ್ರೀತಿಗೆ ಇರುವ ಕೊರತೆ. ಸ್ವಾರ್ಥ ನಮ್ಮಲ್ಲಿ ಎಷ್ಟಾಗಿದೆ, ಸಂಪತ್ತಿಗೆ ಏನು ಕೊರತೆ ಇಲ್ಲ ಇವತ್ತು. ಆದ್ರೆ ನಾವು ನಮ್ಮವರನ್ನ ಪ್ರೀತಿಸುವ, ಎಲ್ಲರನ್ನ ನಮ್ಮವರನ್ನಾಗಿಸಿಕೊಳ್ಳುವಂತ ರೀತಿ ಇದೆಯಲ್ಲ, ಅದು ಇವತ್ತು ಬಹಳ ಕಡಿಮೆಯಾಗಿದೆ. ಯಕ್ಷಗಾನ ಬಯಲಾಟ ಸಮಿತಿ ಮತ್ತು ಹಳೆ ವಿದ್ಯಾರ್ಥಿ ಸಂಘ ಈ ರೀತಿಯ ಶೈಕ್ಷಣಿಕ ಪ್ರತಿಭೆಗಳನ್ನ ಗುರುತಿಸುವ ಮೂಲಕ ಅವರು ಒಗ್ಗೂಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ, ಜೊತೆಯಾಗಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಮಲ್ಯರ ಹತ್ರ ಕೇಳಿದೆ, ಈ ಒಂದು ಯಕ್ಷಗಾನ ಬಯಲಾಟ ಸಮಿತಿ ಆರಂಭಕ್ಕೆ ಕಾರಣ ಏನು ಅಂತ. ಅವರೊಂದು ಚಂದದ ಮಾತು ಹೇಳಿದ್ರು. ನಮ್ಮ ಊರು ಬಹಳ ಒಳ್ಳೇದಿದೆ ಮೇಡಮ್, ಜನ ಎಲ್ಲ ಒಳ್ಳೆಯವರು, ಆದ್ರೆ ನಮ್ಮ ಊರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗುವುದು ಕಡಿಮೆ. ನಾವು ಆ ಒಂದು ನೆಪದಲ್ಲಿ ಜನರನ್ನ ಸೇರಿಸುವುದಕ್ಕೆ, ಒಂದುಗೂಡಿಸುವ ಒಂದು ನೆಪದಲ್ಲಿ ವರ್ಷಕ್ಕೊಂದು ಸಲ ಒಂದು ಯಕ್ಷಗಾನ ಬಯಲಾಟವನ್ನ ಮಾಡಬೇಕು ಅಂತ ನಾವು ಒಂದಿಷ್ಟು ಸಮಾನ ಮನಸ್ಕರು ಸೇರಿ ಈ ಸಮಿತಿಯನ್ನ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರು. ವರ್ಷಕ್ಕೊಂದ್ಸಲ ಆದ್ರೂ ಎಲ್ಲರೂ ಜೊತೆ ಸೇರೋದು, ಮಾತನಾಡೋದು ಬಹಳ ಖುಷಿಯ ವಿಷಯ ನೋಡಿ. ನನಗೆ ಬಹಳ ಚೆನ್ನಾಗಿ ನೆನಪಿದೆ. ನಾನು ಇನ್ಯಾವುದೋ ಒಂದು ವಿಷಯಕ್ಕೆ ರಿಲೇಟ್ ಮಾಡ್ತೇನೆ. ನನ್ನ ಅಜ್ಜಿ ಮನೆ, ನಮ್ಮೆಲ್ಲರ ಮನೆಯಲ್ಲೂ ಹೀಗೆ ಇತ್ತು. ಈಗ ನಮ್ಮ ಮನೆಯಲ್ಲಿ ಗೀಸರ್ ಇರುವುದು, ಸೋಲಾರ್ ಇರುವುದು. ಮೊದಲೆಲ್ಲ ಹೇಗಿತ್ತು? ಬಚ್ಚಲು ಮನೆಯಲ್ಲಿ ಒಂದು ಹಂಡೆಯನ್ನ ಹುಗಿದಿಡ್ತಾ ಇದ್ರು. ಸ್ನಾನಕ್ಕೆ ಹೇಗೆ ಅಂದ್ರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಅದರಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ನೀರು ಕುದೀತಾ ಇರ್ತದೆ. ಮನೆಗೆ ಜನ ಬಂದು ಹೋಗ್ತಾ ಇರ್ತಾರೆ. ಮನೆಯಲ್ಲಿ ಇರುವವರು ಗದ್ದೆಗೆ, ಹೊಲಕ್ಕೆ, ತೋಟಕ್ಕೆ ಹೋದವರು ಬರುವಾಗ ಬಚ್ಚಲು ಮನೆಗೆ ಹೋಗಿ ಒಂದು ಚೆಂಬು ನೀರನ್ನ ಕಾಲಿಗೆ ಹಾಕಿ ಕಾಲು ತೊಳ್ಕೊಂಡು ಬರಬೇಕು ಅಂತ ಕ್ರಮ. ನಮ್ಮ ಅಜ್ಜಿ ಆಗ ಹೇಳ್ತಿದ್ದ ಒಂದು ಮಾತು ಹೇಗೆ ಅಂತ ಹೇಳಿದ್ರೆ, ಯಾರೇ ಬಚ್ಚಲು ಮನೆಗೆ ಹೋಗಿ ಕಾಲು ತೊಳಿಲಿ ಅಥವಾ ಸ್ನಾನ ಮಾಡಿ ಬರ್ಲಿ, ಬರುವಾಗ ಆ ಹಂಡೆಗೆ ಒಂದು ಕೊಡಪಾನ ನೀರನ್ನು ಹಾಕಿಯೇ ಬರಬೇಕು. ಹಾಗೆ ಒಲೆಗೆ ಒಂದು ಸಣ್ಣ ಗೆರಟೆಯನ್ನು, ಬೆರಣಿಯನ್ನು, ತೆಂಗಿನ ತುಂಡನ್ನು ಹಾಕಿ ಬರಬೇಕು ಅಂತ. ಅದರ ಉದ್ದೇಶ ಇಷ್ಟೇ, ಯಾರು ಸೋಮಾರಿ ಸ್ನಾನ ಮಾಡಿ ಹಂಡೆಯನ್ನ ಖಾಲಿ ಮಾಡಿ ಬರಬಾರದು. ಹಾಗೆ ನಂತರ ಹೋಗುವವರಿಗೂ ಕೂಡ ನೀರು ಬಿಸಿ ಇರಬೇಕು. ಅಂದ್ರೆ ಏನು, ಒಂದು ಚೈನ್ ಅದು. ನಮಗೊಬ್ಬರು ಸಹಾಯ ಮಾಡುವುದು, ನಾವು ಇನ್ನೊಬ್ಬರಿಗೆ ಅದೇ ಸಹಾಯವನ್ನ ಬಿಟ್ಟು ಹೋಗೋದಿದೆಯಲ್ಲ, ಅದು ಚಂದದ ಚೈನ್. ಧನ್ಯಶ್ರೀ, ನೀವು ಮಾಡಿದ ಸಾಧನೆಗೆ ನಾನು ನಿಮ್ಮನ್ನು ಎಷ್ಟು ಗೌರವಿಸ್ತೇನೋ ಅದಕ್ಕಿಂತ 10 ಪಟ್ಟು ಹೆಚ್ಚು ಗೌರವಿಸ್ತೇನೆ. ಪ್ರೊಫೆಸರ್ ಲಾರೆನ್ಸ್ ಅವರನ್ನ ನೀವು ಈ ಸಂದರ್ಭದಲ್ಲಿ ನೆನಪಿಸ್ಕೊಂಡು.
ಯಾಕಂದ್ರೆ ಒಬ್ಬ ಸಮರ್ಥ ಗುರು ಮಾತ್ರ ಸಮರ್ಥ ಶಿಷ್ಯಳನ್ನ ಆಯ್ಕೆ ಮಾಡಿಕೊಳ್ಳಿಕ್ಕಾಗ್ತದೆ. ದ್ರೋಣಾಚಾರ್ಯರಿಗೆ ಇವತ್ತು ನಾವು ನೆನಪಿಸಿಕೊಳ್ತೇವಾದ್ರೆ ಅದು ಅರ್ಜುನನಿಂದ, ಅದು ಏಕಲವ್ಯನಿಂದ. ಅದೇ ರೀತಿ ಆ ದ್ರೋಣಾಚಾರ್ಯನಿಗೂ ಕೂಡ ಆತ ಅಂಥದ್ದೇ ಸಮರ್ಥ ಶಿಷ್ಯರನ್ನ ಗುರುತಿಸಿಕೊಂಡಿದ್ದಾನೆ. ಪ್ರೊಫೆಸರ್ ಲಾರೆನ್ಸ್ ಅವರು ಬಹಳ ಪ್ರೀತಿಸುವ, ಬಹಳ ಸರಳದ ಮನುಷ್ಯ ಅವರು. ನಾನು ಅವರ ಹತ್ರ ಹೆಚ್ಚು ಮಾತುಕತೆ ಆಡಿದ್ದಿಲ್ಲ. ಆದ್ರೆ ಅವರ ಬಗ್ಗೆ ನಾನು ಹೀಗೆ ಕೇಳ್ಕೊಳ್ಳುವಾಗ ನನಗೆ ಪ್ರತಿ ಬಾರಿಯೂ ಅನಿಸಿದೆ, ಇವರೊಳಗೊಬ್ಬ ಸಮರ್ಥ ಗುರು ಇದ್ದಾನೆ. ಇಲ್ಲಾಂದ್ರೆ 33 ಜನ ಶಿಷ್ಯರು ಶಿಷ್ಯಂದಿರು ಈ ಪುಟ್ಟ ಕಿನ್ನಿಗೋಳಿಯಿಂದ ಹೋಗಿ ಮ್ಯಾಥ್ಸಿನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆಯುವುದು ಸಣ್ಣ ವಿಷಯ ಅಲ್ಲ. ಧನ್ಯಶ್ರೀ ಅಷ್ಟೇ, ಪ್ರೊಫೆಸರ್ ಲಾರೆನ್ಸ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಯಲಿಕ್ಕೆ ಪ್ರಯತ್ನಿಸ್ತೇನೆ.